ಅವ್ರೆಲ್ಲಾರು ನೋಡಪ್ಪ, ಮತ್ತ ಎಲ್ಲ ನಾವು ಬರೋದಾಗೆ ಮತ್ತೆ ಎಲ್ಲ ಕುಡಿದು ಕೂತಿರ ನೋಡವ್ರು.
ಏನೇನ್ ಮಾಡ್ಯಾರ ನೋಡ.
ಸುಮ್ ನಮಗ್ ಮೊದಲೇ ದಾರು ಇರ್ಲಾರ್ದೆ ಕಲೆಯಲ್ಲ, ಪೂರಾ ಹೈರಾಣ ಅದ ಬ್ಲೇಗದ ನಮಗ್ ಮನುಷ್ಯ.
ಹಾ.
ಈಗ ದಾರು ಕುಡಿದ್ರಿ ಅವಾಗ ನಮಗ
ಹೋದಂಗ ಕಾಣಿಸ್ತಾರ ಅವ್ರ ಮುಂದ್ ನಡಿ ಅಣ್ಣ.
ಎಲ್ಲೆಲ್ಲಿ ಅಲ್ಲಿ ಏನ್ರಿ ಇದ್ದಿರೈತ್ ಬಾನಿ ಅಲ್ಲಿ, ಅವ್ರೆಲ್ಲಿ ಹೋಗ್ತಾರ? ಏನ್ ಹೋಗಲ್ಲ ಬಿಡಲ್ಲ ಅವರು. ನಡಿಯೋಪ, ಎಲ್ಲ ಕುಡಿದು ಕೂತ್ರಿ ನಾವು ಬೈಕೋತ್ ನಿಂದ್ರಂಗ್ರ ಸುಮ್ಮ ಮತ್ತೆಲ್ಲ ನಮಗ್ ಬೈತಾರ ಅವರು.
ಹಾ, ನಡಿ.
ಯಾಳಿ ಮಾಡೋಣ.
ಕುಡಿಯಂಗ ನಡಿ ಕಡೆ.
ಸುಮ್ ಪಟ್ನೆ ಹೋಗಮ ನೋಡ, ಗಪ್ಪನೆ ಕುಡಿಯಾನ ಆಯ್ತು ಬಿಡ ತಳಲ್ಲಿದು.
ಹಾ.
ನೋಡಪ್ಪ, ಅಲ್ಲಿ ಕಾಣಿಸ್ದಂಗೆ ಕಾಣಿಸಕತ್ತಾರ. ಅಲ್ಲಿದೆ ಗಪ್ಪನೆ ಹೋಗಿ ಪಾರ್ಟ್ಯಾಗ ಸೇರ್ಕೊಳಮ ನೋಡೋಣ ಹೋಗಿ.
ಹಾ.
ಇಲ್ಲೇ ಹರ ಬಾ.
ನಡಿ, ಕಲ್ಲೇ ಇದ್ದಂಗ ಅಲ್ಲ.
ಪಟ್ನೆ ಹೋಗೋಣ, ಹಂಗೆ ಚಾಲನೆ ಮಾಡಾಮಿ.
ಹಾ.
ಕಡಗರತ್ತ ಅಲ್ಲಿ ಕಾಣಿಸ್ದಪ್ಲಿ ಆಯ್ತು ಇಲ್ಲಿ, ಬಟ್ ನಾವು ಒಟ್ಟ ಕಾಣಿಸಲಾಗ್ಯಾರ ಎಲ್ಲಿ ನೋಡಿದೇನು? ಕಡಿಮೆ
ಈ ಕಡೆ ಹೋದಂಗ ಯಾರಪ್ಪ, ಕಿಲ್ಲಿ ಹಾದಿ ಇದೇನೋ ಬಾ ಅಣ್ಣ.
ನಡಿ ನೋಡ, ಎಲ್ಲದ ಹಾದಿ ಕಾಕಲ್ ಮುಂದಿದ್ದಿರಿ ಬಾ. ಅಲ್ಲೇ ಕಾಣಿಸ್ದಂಗಾಯ್ತು, ಒಮ್ಮೆ ಇಲ್ಲಿ ಕಾಣಿಸಲಾಗ್ಯಾರ.
ಇಲ್ಲೇ ಮ್ಯಾಗೆ ಹೋದಂಗ.
ಅದೇ ಅಲ್ಲಿ ಮ್ಯಾಲೆ ಏರ್ಕೆ ನೋಡಮ್ ನೋಡ, ಅಲ್ಲೇ ಇದ್ದ.
ನಡಿ
ಏ ನಡಿ, ಮತ್ತೆ ಅವ್ರು ಬಿಟ್ಟ ಎಲ್ಲ ಅವ್ರೇ ಕುಡ್ಕೆ ಹೋಗಂದ್ರ ಪಟ್ನೆ ನಡಿ, ಓಡ್ಕೋತ ಬಹಳ ದೊಡ್ಡ ಹೋಗ್ಬೇಕಣ್ಣ.
ಹಾ.
ಹಾ, ಓಡು.
ಮಾಡ್ತಾವ.
ಹಾ, ಮತ್ತೆ ಕುಡ್ದೆಲ್ಲರು ಖಲಾಸ್ ಮಾಡಲ್ಲ.
ಎಲ್ಲ ಇದು ಮಾಡಮ್ಮಿ, ಅವೇನು ಬರಂಗೆ ಕಾಣಿಸಲ್ಲ.
ನೋಡ ಬರ್ತೇವೆ ನಾವು ಸುಮ್ಮ.
ಏ ಅವ್ರೆಲ್ಲ ಬರ್ತಾರ, ನಾನು ಚಾಲು ಮಾಡಮ್ಮಿ ಸುಮ್ಮ, ಅವ್ರು ಬರಲ್ಲ ಬಿಡಲ್ಲ.
ಹಂಗೆ ಮಾಡ್ಬೇಡ, ಮೊದಲೇ ಅವು ಭಾಳ ಇದು ಮನುಷ್ಯರು.
ಅಮ್ಮ ಅವರು ದಾರು ಅಂದ್ರೆ ಇಟಾಡಿಗೆ ಓಡಿ ಬರ್ತೀರ, ಏನಾಗಿ ಬಂದಿರತ್ತ?
ಯಾರಿಗೆ ಗೊತ್ತಪ್ಪ.
ಅವ್ರೇನು ಹಾದಿ ಸಿಕ್ಕಿಲ್ಲ ಏನತ್ತ ನೋಡು.
ಸರಿ ಇದೊಂದು
ಫೋನ್ ರೀ ಹಚ್ಚ, ಒಂದು ಸಲ ಫೋನ್ ಹಚ್ಚ. ಆಟಾಡಿಗೆ ಬಂದರು ಉಳಿದ್ರು, ಇಲ್ಲಾಂದ್ರೆ ನಾವೇ ಕಲಾಸ್ ಮಾಡಮ್ಮಿ. ಫೋನ್ ರೀ ಹಚ್ಚ ನೋಡಮ್ಮಿ. ಸೊ ನೋಡಮ್ಮಿ. ಏ ಕಲ್ಯಾಣ ಹೊಂಟ್ರ ನೋಡೋರು, ದಾರು ಅಂದ್ರೆ ಒಟ್ಟ ಬಿಡೋರಲ್ಲ ಅವರು.
ದೊಡ್ಡ ಅವನವನ.
ಓಡ್ ಹೊಂಟ್ರ ನೋಡೋರಲ್ಲಿ
ಏ
ನೋಡು. ದಾರು ಅಂದ್ರೆ ಹ್ಯಾಂಗ ಓಡ್ ಬರ್ತಾರ ಅವರು.
ಏನು ಗಬ್ರುಗಳು ಬೀಳೋದು ಖಬರಿಲ್ಲ, ಹೇಳೋದು ಖಬರಿಲ್ಲ, ಹಾವನ ಗೊತ್ತಿಲ್ಲ.
ದಾರು ಅಂದ್ರ ನಮ್ಗೆ ಹಂಗೆ ಅದ.
ಯಾನ್
ನೀವೆಲ್ಲ ಕುಡ್ದು
ನಮಗ್ ಹಂಗೆ ಅದ, ನಮಗ್
ಎಂಥ ಪರಿ
ಕಲಾಸ್ ಮಾಡಿದ್ರಿ ಅಂದ್ರೆ ಇಲ್ಲಿ ಹೆಂಗ್ ಮಾಡ್ತೀರಪ್ಪ?
ಬೀಳೋದಾಗಲ್ಲ. ಹಾ. ತೆಗೀರಿ ತೆಗೀರಿ.
ದಾರು ಅಂದ್ರೆ ಒಟ್ಟ ಕೇಳಲ್ಲ ಅವರು. ಅವ್ರು ಎಲ್ಲಿ ಹಾಕಿಲ್ಲಿ ಬರೋರು ಅವರು, ಹಂಗೆ ಅದ ಅವರು.
ಯಾರು ಎಂಥ ಪರಿ ಕಾಲಾಗ ಅಲ್ಲಿ ಕಲ್ಲವ, ಈ ಕಡೆ ಹಾವು ಬಿದ್ದ ಒಳಗೆ ಹುಲ್ಲಾಗ.
ಹೊಲ ಜರದಾಗೆ ಎಳೆ ಆಗಿತ್ತಂದ್ರ ಏನ್ ನಾವು ಏನದು ಬೀಳೋದತ್ ಏನ್ ನೋಡಲ್ಲ ನಾವು ಅಂಥವು.
ಏ ನಮಗ್ ಹಂಗೆ ಅಣ್ಣ, ದಾರ ಅಂದ್ರ ಹಂಗೆ ಆಗ್ತದ. ತೆಗೀರಿ ತೆಗೀರಿ, ಎಲ್ಲಿಟ್ರಿ?
ನಾವ್ ಏನ್ ಇದು ಮಾಡಲ್ಲ, ಎಲ್ಲ ಕಲಾಸ್ ಮಾಡಿದ್ರಿ ಏನ್ ಇಟ್ರಿ?
ಏಪ್ಪ ನಿಮ್ಮ ಸಲ ಇಟ್ರ ಓಪ, ನಿಮಗೆಲ್ಲ ಇದು ಮಾಡ್ತಿ ನಿಮಗವ.
ತೋರಪ್ಪ, ತೆಗಿರಿ.
ಅವೆರಡು ಇದ್ದಿಲ್ಲ ಬಾಟ್ಲಿ ಎಲ್ಲ.
ಅವ ನೋಡಿ ತೆಗಿಯೋದು
ತಗ, ಅವೆರಡು ಇಟ್ಟಿದಿಲ್ಲ.
ತಾತ.
ತೋರಪ್ಪ ನಿಮ್ಮ
ಸರಿಯಪ್ಪ ನಮಗ.
ನಿಮಗ್ರ ಅದಲ್ಲ.
ಅದ್ರ ಸಲಿಂದ ಭಾಳ ಇದು ಮಾಡಕತ್ತೀರಿ.
ಮತ್ತೆ ಎಷ್ಟು ಹೈರಾಣ ಆಗ್ಯದ, ಮುಂಜಾನೆ ಹಿಡಿದು ಹುಡುಕ್ಯಾಡಗತ್ತಿ, ಒಟ್ಟ ಸಿಗದೇ ಇಲ್ಲ.
ಗಿಲಾಸ್ರು ನಮಗ.
ನಮಗಂತರಿಪ ಗಿಲಾಸ.
ನೀವು ಖಾಲಿ ಬರೋರು ಗೊಬ್ಬರಗಳು ಸಿಗುತ್ತದಿಲ್ಲ ನಂಗೆ ಗಿಲಾಸ್ ಬಿ ನಾವೇ
ನೀವು ಹಸಿಲಿ
ನೀವು ಎಲ್ಲ ನೀವೇ ತೊಳಾರ ಹ್ಯಾಂಗ್ರ?
ಅಲ್ಲೇ ನಮಗೆ ಅಲ್ಲಿ ಗಿಲಾಸ್
ನೋಡಪ್ಪ.
ನೀವು ಹಸಿಲಿ ಕುಡ್ಕರಿದ್ರಿ ಹಂಗೆ ಎತ್ರಿ.
ಹುಡುಕಾಡ್ಕೋತಿಲ್ಲೆಲ್ಲ.
ಹಾ, ಅಲ್ಲ ಗಿಲಾಸ್ ಕೊಡು ನೀನ
ಇಲ್ಲ, ಇಲ್ಲಿ ಗಿಲಾಸ್ ಹುಡುಕಿ ಅದು ಹೆಂಗ
ಏ ಏನ್ರ ಮಾಡ್ರಿ
ನೀನೇ.
ನಮಗೆ.
ನಾರ ಎತ್ತಿ ನೋಡು.
ಹಾಂ,
ಹೊಡಿ ಹೊಡಿ.
ಅಲ್ಲ ನೀನು
ನಾವು ಹೊಡೆದ ಮೇಲೆ ತೊಳೆದು ಕುಡಿಬೇಕಾಗ್ತದೆ. ನಾವು ಹೊಡಿನಿ ಸುಮ್ಮನೆ.
ಲಕ್ಷಪ್ಪ ನೀಟ್ ತಗೋ, ಇವನಿಗೆ ತಂದಿದಿ.
ಹಿಂದೆ ತೊಳಮೆ
ಹಾ.
ತೆಗಿ ಎತ್ತಮೆ.
ಶಿವನಕಿಲ್ಲ ಶಿವಪ್ಪನಂಗೆ ಹಂಗೆ ಹೊಡ್ಲಿಕತ್ತಪ್ಪ ಅವ. ನೀರು ಹಾಕೋಪ್ಪ.
ಹಂಗೇನವ ಹಸಿಲಿ ಕುಡ್ಕನವ
ಅಲ್ಲ, ಹೆಂಗ ಕಳ್ಳು ಹೋತಾವ ನಿನ್ನ ಸುಟ್ಟಿ ಎದಕ್ಕೆ ಬರ್ತಾವ?
ಸುಟ್ಟ ಹೊರ್ದ ಈಗ ಇನ್ನ
ಅವಿಡ್ ತಗೊಂಡು
ಏ ಸುಮ್ ಕುಡ್ರಿ.
ಒಮ್ಮೆ ಕುಡ್ರಿ. ಏನು ನೀವು ಗಿಲಾಸ್ ಖಾಲಿ ಮಾಡಿದಾಗ ಇಲ್ಲಿ ಕಲಾಸ ಐತಿ ಇಲ್ಲಿ ಅರ್ಧ
ಹಾ ನಿಮ್ ಚಕನಾತಾರೆ.
ಚಕ್ನ ಎಲ್ಲಿವ ತೋರೋಣ. ಏನು ತಿಲ್ಲಕ ತೋರು,
ಏ ಏ ತಿಲಕತ್ತಾರೆ.
ತಿಲ್ಲಕದ್ ಕೊಡ್ರಿ. ಏ ಎಡೆಡ್ದಾಣಿ ಓ
ಹಂಗೆ ಅದ. ನೀವು ಆಯ್ತೆ ಬರೋರು ಮತ್ತು ರೊಕ್ಕ ನಮ್ಮ ಎಲ್ಲ
ಎಡೆ
ಒಂದು ನಿಮಗೆ 1 ರೂಪಾಯಿದು ಕುರ್ಕುರಿ ಭೀ ತರೋದಾಗಲ್ಲ ಅಂದ್ರೆ ಹ್ಯಾಂಗ
ನಮ್ಮ
ಅಲ್ಲ ನಿಮ್
ನೀವು?
ಎಲ್ಲ ರೊಕ್ಕ ನಮ್ಮದೇ ಎಲ್ಲ
ಏನು
ಆ ಯಾವ ದಾರ ಯಾವ ತಂದನು ನಾನೇ ನಾವೇ
ನಿಮ್ಮದೇ.
ನಾವೆಲ್ಲ ಕುರ್ಕುರಿ ಎಲ್ಲ ತರ್ತಿದೇವು ಖರೆ, ಅಂದ್ರೆ ನೀವೆಲ್ಲ ಇಲ್ಲಿ ದಾರು ಇಡಲ್ಲ ನಮಗೆ ತಿಳಂದಿ.
ತಂದಿದ್ದದು. ಅಲ್ಲ ನಿಮ್
ಸರಿನಾ? ಎತ್ತು ಎತ್ತು
ಅವ ಸ್ಪ್ರೈಟ್ ಕುಡಿಯವನಪ್ಪ.
ಹಾಂ, ಅವನಿಗೆ ಆಗ ಬರಲ್ಲಪ್ಪ ಏನು.
ದಾರು ಕುಡಿಯೋದು ಕಲೀರಿ. ಓ ದಾರು ಕುಡೀರಿ. ಇದು ಏನು ಸ್ಪ್ರೈಟ್ ಏನು ಕುಡಿತೀರಿ?
ಬ್ಯಾಡೋ ನೀನು, ಚಲೋ ಇದ್ದ ಮನುಷ್ಯಾಗ
ನಮ್ಮಂಗ್ ಕಲೀರಿ
ತೋರೋ
ಯಾಕೆ ಹಾಳು
ನೀವು.
ಎತ್ತು
ಮಾಡ್ತೇವ ನಿನ್ನ?
ಏ ಕಲೀಲಿ ಕಲೀಲಿ, ಏನದ ಜೀವನದಾಗ?
ಅಲ್ಲ, ಚಲೋ ಇದ್ದ ಮನುಷ್ಯ ನಾ ಭೀ ಈಗ ಕಲ್ತಿದ ಖರೆ ಬಿಡಾದ ತಿಳಿಯಲ್ಲ ನಂಗೆ.
ಏ ಇವತ್ತು ಲಾಸ್ಟ್ ಅದ ಇದು, ಎದಕ್ಕೆ ಪಾರ್ಟಿ ಅದ
ಬೇಡ ಆಗಲ್ಲ ಬ್ಯಾಡ ನಾ ಪಾಪ ಗರೀಬ್ ಮನುಷ್ಯಾಗ ಹಾಳು ಮಾಡಿ ನಮಗೆ ಬಿಡೋದಾಗಲ್ಲ ಆಗ್ಯದ.
ಇದು ಮಾಡಕತ್ತೀನಿ.
ಅವನವನ ಇದ್ದ ರೊಕ್ಕ ತಂದಿಲ್ಲ ಹಾಕತ್ತಿದ್ದೆವು, ಮತ್ತು ಅವನಿಗೆ ಕಲಿಸ್ತಿ.
ಏ ಇಡು
ಈಗ ನಾ ಇದು ಇಟ್ಟು ನಮಗೆ ಖಂಡ ತರ, ನಾವು
ಇಟ್ಟು.
ಇವರೇ ಲೆಕ್ಕ ಬಿಟ್ರು ನೋಡು.
ಖಂಡ ಇದ್ದರೆ ನಮಗೆ ನಿಜ ಆಯ್ತು. ಈಗ ನನಗೆ ಖಂಡ ತರ್ಬೇಕು ನಾವೀಗ ಹೋಗಿ.
ಏ ಇಡ್ರಿ, ಅವೆಲ್ಲ ಕಳಸ್ ಮಾಡ್ಕೊಬೇಡ್ರಿ ನಾವು ಮೊದಲ.
ಏ ಎಲ್ಲ ಇಡ್ರಪ್ಪ, ಮತ್ತೆಲ್ಲ ಕುಡ್ದು ಖಲಾಸ್ ಮಾಡ್ರಿ.
ಏ ರೊಕ್ಕ ಏನಪ್ಪ ಇವರು ಬೇಸೆ ತಂದಂಗೆ ಕಾಣ್ತಾರೆ ಇವ್ರು.
ಏ ಎಲ್ಲಿ ರೊಕ್ಕಾರೋ ರೊಕ್ಕ ರೂಪಾಯಿ ಸುಮ್ಕೊಂದ್ರ ಖಂಡ ತರ್ತೇವೆ ನಮಗೆ.
ಈಗ ನೀವೇನ ಇವು ನಿಮ್ಮ ಪಾಲಿಂದ ಇಟ್ಕೆ ಇದು ಇದು ಮಾಡಲಿ ಕುಡಿಯೋರು.
ಹಾಂ, ನಮ್ಮ ಪಾಲಿನ ನಮಗೆ ಇಡಬೇಕು.
ಹಾ ನಮ್ ಪಾಲಿನ ನಮ್ಗೆ ಇಡ್ರಿ.
ನಾವು ಖಂಡದೊಳಗೆ ತಂದು ಮಾಡಿ ಉಣ್ತೇವೆ.
ನಾವು ಖಂಡ ತೊಗೊಂಬಂದಿ, ನಾವು ಪಾರ್ಟಿ ಚಂದ ಮಾಡಾರ.
ನಾವು ತೊಗೊಂಬರ್ತೇವೆ
ಹೋಲ್ ಹೋಲ್ ಹೋಲ್.
ಹಾಂ ಟೀಕ ಟೀಕ ಹೋಗ್ಬರ್ರಿ ಹೋಗ್ಬರ್ರಿ.
ಬರತಕ.
ಅದು ಇದು ಎಲ್ಲ ಕಟ್ಟಿಗೆ ತೊಗೊಂಬರ್ರಿ, ಮತ್ತು ಅದು ಪ್ಲ್ಯಾನ್ ಮಾಡ. ಮತ್ತು
ಯಾನೋ ಕುಡ್ಲಿಕ್ಕೆ ಒಂದು ಗುಟ್ಟಕ್ಕೆ ಕುಡ್ದವನು ಯಾನ್ ಆಗಳೇ ಕಂತ ಬರೀ ತೂಗ್ಯಾಡಕೋತ ನಡ್ದವ. ದಕ್ಕಲಿವಕ ಸುಮ್ ಕುಡಿತಾವ, ಮಂದಿ ಕುಡಿತಾರ್ತೇವೆ
ಮನ್ ಗುಟ್ಕ ನಾವು ಸುಮ್ ದಿಮಾಕ್ ಕಡಿಸ್ತಾವ ನಮಗೆ ಒಂದೊಂದು ಕ್ವಾರ್ಟರ್ ಭೀ ನಡೀಲಿಕ್ಕ.
ಅಲ್ಲ. ನೀ ಏನ್ ಹಂಗೆ ಮಾತಾಡೋದು ಕಲಸೆ, ಅದ್ರಕ್ಕಿಂತ ಹೆಚ್ಚಿಗೆ ಚಕನ ಹೊಡ್ಯಂಗೆ ಕಾಣಿಸ್ತೀನಿ
ಏ ಇಲ್ಲ, ನಮಗೆ ಹೊಟ್ಟೆಗಿತ್ತಂದ್ರೆ ಇದಾತ, ಇಲ್ಲಾಂದ್ರೆ ನಮ್ಗೆ ಉಲ್ಟೆ ಆಗ್ತದ. ಅದು ಇವೆಲ್ಲ ಬೇಕೇ ನಮಗೆ.
ಇತ್ತೋ ಏನಂದಾರ ಓಪ ಅವನು ಹೆಚ್ಚಿಗೆ ಆಗ್ತದೆ
ಯಾಕೆ ಹಾಕು ಅವ್ರಿಗೆ ದಕ್ಕಂಗೆ ನಿನಗೆ ಭೀ ದಕ್ಕಂಗೆ ಕಾಣ್ಸಲ್ಲ.
ಬೇಡ. ನಾ ಅಟ್ ಹೆಚ್ಚಿಗೆ ಲಿಮಿಟ್ ಮ್ಯಾಗ ಇರ್ತೀನಿ. ನಾ ಮನುಷ್ಯ ಯಾವಾಗ ಭೀ ಲಿಮಿಟ್ ಇರಬೇಕು. ಲಿಮಿಟ್ ಮೀರಿದ್ರೆ ಮತ್ತೆ ಒದ್ದಾಡೋದಾಗ್ತದೆ.
ಕುಡಿದ್ರೆ ಹಂಗೆ ಇರಬೇಕು, ಅದ್ದಾಡ್ಬೇಕು, ಹಿಂಗೆ ಫ್ರೀದಾಗಿರ್ಬೇಕು.
ಲಿಮಿಟ್ ಮ್ಯಾಗ ಇರ್ಬೇಕು. ಬೇಡ ನೀನು ಅಂಥವು ನಡೆಯಲ್ಲಪ್ಪ.
ನೀ ಎಲ್ಲ ಕಿಡ್ ಕುಡ್ದ ಒಡದೆ ದಿಮಾಕ್ ತಿರ್ಗಾಡ್ದ ಗೊಜ್ಜಾಗಿ ಬಿದ್ದಿಲ್ಲ. ನಮ್ಮಂಗೆ ಫುಲ್ಲು ಕುಡಿದ್ರೆ ಭೀ ಹಿಂಗೆ ಟೈಟ.
ಕರೆ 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 ಈ ದಾರಕ್ಕೆ ಮುಟ್ಟ ಹೇಳ್ತಪ್ಪ, ಇವತ್ತಿನದೇ ದಾರು ಮುಟ್ಟಲ್ಲ. ಇದೇ ನೋಡಿ ಲಾಸ್ಟ್. ನೀನ ಏನು ಕೂತು ಕುಡ್ದು ಇದೇ ಲಾಸ್ಟ್.
ನಾನು ಭೀ
ಬ್ಯಾಡೇ ಬೇಡ, ಕಳು ಸುಡ್ತಾವ, ನೀನು ಕುಡಿಬಾರ್ದು.
ನಾನು ಭೀ ಇವತ್ತು ಲಾಸ್ಟಪ್ಪ, ಬಿಟ್ಟ ದಾರು ಬಿಟ್ಟು ಇವತ್ತಿಗೆ.
ಲಾಸ್ಟಪ್ಪ ಇದು. ಈ ದಾರಕ್ಕೆ ಮುಟ್ಟಿ ಹೇಳ್ತ ನಮ್ಮ ದಾರು ಬಿಟ್ನ, ಇದು ಲಾಸ್ಟ್, ಇವತ್ತಿಗೆ ಲಾಸ್ಟ್. ಕುಡಿಬಾರ್ದ್ರ ನಿಮ್ಮ ಕಳು ಸುಡ್ತಾವ.
ನಾವೇ ಅದು ದಾರು ಸಾಕು.
ದಾರು ಕುಡ್ದ್ರ ಹಿಂಗೆ ಮನುಷ್ಯ ಲೆಕ್ಕಿಲ್ ಇರ್ಬೇಕು, ಒಂದು ಲೆವೆಲ್ದಾಗ ಇರ್ಬೇಕು.
ಏ ನಮ್ದು ಹಂಗೆ ಅದಪ್ಪ.
ಚಟ ಕುಡಿತಾವ, ಅವನು ಬೀಳ್ಕೊತ ಹೋಗ್ತಾವ.
ಕುಡಿದು ಅಥವಾ ಚಟಕನ ಕುಡಿಯೋ ಇದಿಲ್ಲ, ಹೋಗಿ ಬಿದ್ದು ನೋಡವ. ಅವ ಯಾನ್ ಕುಡಿತಾನೆ ಚಂತಾನ ನಮ್ಮ ಇವಾಗ ದಕ್ಕಲ ಮಣ್ಣಿಲ್ಲ.
ಏನು
ಇವ ಸ್ಟಡಿದಾಗ ನಡೀತಾನ, ಇವ ಹ್ಯಾಂಗೆ ಸ್ಟಡಿ?
ಏ ತಮ್ಮ ಮೊಬೈಲ್ ತಮ್ಮ, ನಂದು 12,000 ಮೊಬೈಲ್ ಅದಾವಪ್ಪ.
ನಿನ್ನ 12,000 ಮೊಬೈಲ್ ಇದ್ರೆ ನಾರು ಏನು ಮಾಡಿ? ನಮಗೆ 15,000ದವ, ಏನು ಮಾಡ್ತಾವಲ್ಲ ಗಟ್ರ ದಂಡಿ ಬೀಳಿ.
ಏ ತೊಂಬೋ ನೈಟಿ, ಏ ತೊಂಬೋ ನೈಟಿ.
ಇಲ್ಲಿ ದಂಡಿ ಯಾಕಂದ್ರೆ
ಹೇಗೆ ನಿಂಗೆ ನಾಟಿ ಸಾತಿಲ್ಲ ಮತ್ತೆ ನಾಟಿ ಏನು ನೀ ಕುಡಿತಿ?
ಏ ತೊಂಬ ಏನೋ ಒಂದು ನೈಟಿ.
ಏ ಬೇಡ ಬೇಡ, ನೀ ಮನೆಗೆ ಹೋದ ಹೈರಾಣ ಬಂದ ಈಗ ಮತ್ತೆ ಯಾರಿಗೆ ಹಚ್ಚಿ ನಿಂಗೆ ಮನೆಗೆ ಹೋಗ್ಬೇಕು? ಅದೇ ಬಂದ ಹೇಳು.
ಏ ಇರ್ಲಿ ತೊಂಬ ಅಪ್ಪ,
ಇದ್ರ ಕೈಲಿ ಏನಾಗಲ್ಲ ನೋಡಿ, ಒಟ್ಟು ಇಟ್ಟು ಎಲ್ಲ ಹರಿದ್ವಿ. ಹ್ಯಾಂಗೆ ಕುಡಿಯೋದು, ಯಾರಿಗೆ ಕರಿಬೇಕು ಈಗ?
ನಡ್ಕೋತ ಹೋತು ತೊಂಬ,
ಮಂದಿ ಪಾಲಿಗೆ ಐತಿ ಈಗೆಲ್ಲ. ಎಲ್ಲ ಬಂದು ಚಟಕ್ ಚಟಕ್ ಕುಡಿದು ಹೋದು ಬಿಟ್ಟು ಎಲ್ಲ ಭಾಳ ಹೈರಾಣದಪ್ಪ.
ನಡ್ಕೋತ ಹೋತು. ಏ ಮೊಬೈಲ್ ನಂದು ಮೊಬೈಲ್.
ಏ
ಏ ಯಾರೋ ನೀ?
ಹೇಳು, ಏನಾಗ್ಯದ?
ಏ
ಏನಾಗ್ಯದ?
ಮೊಬೈಲ್ ತೊಗೊಂಡಿದ್ದೆ ನಂದು ನೀ?
ಮೊಬೈಲ
ಮೊಬೈಲು ತಮ್ಮ ನಂದು.
ಕುಂದ್ರ ಕುಂದ್ರ ಕುಂದ್ರ.
ಹಾಂ, ನನಗೆ ನಿಶೆ ಆಗೈತೆ ತಿಳ್ಕೊಂಡಿದ್ದೀನಿ.
ಇಲ್ಲ ಇಲ್ಲ, ನೀ ನಿಶೆ ಇಲ್ಲ, ಕುಂದ್ರ ಮೊದಲ.
ಮೊಬೈಲ್ ಹಾಕ್ಸ್ಯಾರ ತೊಗೊಂಡಿದ್ದೆ ನೀ?
ಕುಂದ್ರ ಕುಂದ್ರ ಮೊದಲ ಕುಂದ್ರ ನೀ. ಅಪ್ಪ.
ಮೊದಲು ಮೊಬೈಲ್ ತೊಗೊಬ ನೀನು.
ಕೊಡ್ತಾ ಕೊಡ್ತಾ ಮೊಬೈಲ್ ಕೊಡ್ತಾ.
ಹಾಂ, 12,000 ಮೊಬೈಲ್ ಅದ ಒಪ್ಪ, ತೊಗೊಂಬ.
ಏನ್ ಎಲ್ಲಿ ಹೋಗಲ್ಲ ಓಡಿ. ಕೊಡ್ತಾ ಅದ ನಿಂದ್ರು. ನೀ ಏನ್ ಜೀವ ತಿತ್ತಿನದು?
ಹಾಂ ತೊಗೊಂಬ.
ನಿಂದ್ರ.
ಮನ್ಯಾಗ ಇಟ್ಟಿದ್ರು ಒಯ್ದು ನೀ.
ನಿಂದ್ರ ಕೊಡ್ತಾ.
ತಪ್ಪಿತ್ತ ಮೆಟ್ಟಿಲ್ ಹೊಡಿ ಅಣ್ಣ. 2000 ಮೊಬೈಲ್ ಅದ ಅಪ್ಪ.
ಕೊಡ್ತಾ ಜರ ನಿಂದ್ರ. ಕುಡ್ತಿ ನಿಂದ್ರಪ್ಪ. ನೀ ಯಾಕಂತ ಬರಿ ಜೀವ ತಿತ್ತಿ? ನಿನ್ನ ಮೊಬೈಲ್ ಬೇಕಲ್ಲ, ನಿಂದ್ರ.
ಹಾಂ
ಇದು ಯಾರು ಹೊಡೆದ್ರಪ್ಪ ಮಾಲ.
ಹಾಕ ಅವನು ನೀನು ಒಂದು ನೈಟಿ.
ನಿಂದ್ರ ನಿಂದ್ರ, ಮೊಬೈಲ್ ಬರ್ತದ. ಏ ಬಿತ್ತಿ ಅವನ ಬೀಳಂಗಿದ್ದ.
ಮೊಬೈಲ್ ಹೋಯ್ತು, 12,000 ಮೊಬೈಲ್ ಹೋಗ್ಯದ.
ನಿಂದ್ರು, ನೀ ಏನ್ ಜೀವ ತಿತ್ತಿ?
ಯಾರಿಗೂ ನಾವು ನೀನೇ ಒಯ್ಬೇಕು
ನಿಂದ್ರ ನೀ ಅಂತ ಅಂತಪ್ಪ ತೋ ನಿನ್ನ ಮೊಬೈಲ.
ಹಾಕು, ಫುಲ್ ಹಾಕು. ಏ ಇಲ್ಲ ಹಾಕು, ನಾವು ಏನು ನಮ್ಮ ಒಂದು ಇದು ಹಾಕೋಪ್ಪ.
ಮೊಬೈಲ್ ಅಡಿ.
ಮತ್ತೆ ನೀರು ಜರ ಹಾಕು, ಭಾಳ ಭಾಳ ನಡೆಯಲ್ಲ.
ನೀರು ಹಾಕ್ಬೇಕು. ನಿಂದ್ರ
ಒಂದು ಎರಡು ಬಿಟ್ರು.
ಗಡ್ಡೆ ಬಕ್ಕಳಕ್ಕೆ ಹೋಗೋದನ್ನ ಕೊಡಿ, ಎಲ್ಲಿ ಬೀಳಂಗಿದಿ ಹೆಚ್ಚಿ ಹಾಕೋ.
ಏ ಸಾಕು ಸಾಕು ಸಾಕು, ನೀರಾಯ್ತು ನಿಶೇನೇ ಆಗಲ್ಲ ಅದು ಒಟ್ಟು. ನೀರು ಕಮ್ಮಿ ನೀ ತೋ, ನೀವೊಂದು
ಅವು ಕಾಳ ನಂದು ಮೊಬೈಲ್ ಬರ್ತದ ದಮ್ಮ.
ಮೊಬೈಲ್ ಮನ್ಯಾಗ ತಪ್ಪಿತ್ತ ಮೆಟ್ಟಿಲು ಹೊಡಿತಾವ ನಾವು.
ಸರಿ ನಿಂದು. ಆಯ್ತು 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 ಆಯ್ತು. ಮೊದಲ ತೂ ಮೊದಲ ತೂವಪ್ಪ.
12,000 ಮೊಬೈಲ್ ನೀ ತೋ. ಈಗ ಏನ ಜರ ಸುಮ್ ಜರ.
ಇಲ್ಲ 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 ಅದ ಇಲ್ಲ ಬಾಬಾ
ಏ ಭಾಳ ಆತು ಕುಡಿ.
ಇಲ್ಲ ನಿಮ್ಮ ಇಲ್ಲ ಇಲ್ಲ ಅದ ಅದ ಇನ್ನ ಅಲ್ಲಿ ಮಾಲ್ ಅದ ಇಲ್ಲಿ ಯಾಕೆ ಇಟ್ಕೊಳ್ತಿ?
ಇಲ್ಲಿ ಇನ್ನೊಂದು ಜರ. ಏ ಭಾಳ ಆತವಪ್ಪ, ಬ್ಯಾಡ ಮನ್ಯಾಗ ಹೊಯ್ಕೋತಾವ
ಚಟನ ಅದ ಇದ್ರ ಮುಂದೆ ಯಾರ ಅಲ ಇವಳು ಕಾಳ ಸುಮ್ ಭೀಟ ನಿನ್ನ ಮೊಬೈಲ್ ನಂಬರ್ ತೊಲೆ ಬರ್ತ.
ಬ್ಯಾಡ, ಇದು ಭಾಳ ಆತು ತಮ್ಮ ಇದು. ಬ್ಯಾಡ ಭಾಳ ಆತು ನಾ ಇದು ಅವನು ಮನ್ಯಾಗ ಹೊಯ್ಕೋತಾವ ಅವನು.
ಇದು ಮೊದಲು ಎತ್ ಮೊದಲು ಎತ್ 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 ಸ್ವಲ್ಪ ಎತ್ ಸಾವಕಾಶ ಸಾವಕಾಶ ಹುಡಿ ಒಂದೇ ಚಟ್ನಿ ಬೆತ್ತಾಟ ಬರ್ತದ ಈ ಮೊಬೈಲ. ನಾನು ಮುಕ್ಕು ನೀರೇ ಗೊತ್ತಾ?
ಅಟ್ಟು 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 ನೀನೇ ಹೊಡಿಯೋದು, ನಂಗೆ ಸಾಕು.
ಇದು ನನ್ನ ಮೊಬೈಲ್ ಕಡೆ ಪ್ಲಾನ್ ಮಾಡಿ
ಅದು ಇಟ್ಕೋಬೇಕಲ್ಲ ನೀವು, ನಾನು ಹೋಯ್ತವನಿಗೆ
ಬರ್ತದಮ್ಮ, ನಂದು ಬರ್ತದೆ ನಿಂದು ಬರ್ತದೆ.
12,000 ಮೊಬೈಲು ತಪ್ಪಿತ್ತ ಮೆಟ್ಟಿಲು ಈಗ
ನಿಂದು ಜರ ನಿಂದು ಜರ ನಿಂದು ನಿಂದು
ಬಾರ ನೀ ತೋ, ನಾನು ಹಚ್ಚಿ ನೀ ತೋ.
ನೋಡಿ ಮೊದಲು ಭೂಮಿ ತಾಯಿ, ಆಮೇಲೆ ನಮ್ಮ ತಾಯಿ.
ಹ್ಞೂ
ಹ್ಞೂ.
ಸುಮ್ಮ ಹೊಡಿವಪ್ಪ ಡೈರೆಕ್ಟ್ ಅವನು. 12,000 ಮೊಬೈಲ ಮನ್ಯಾಗ ಹೊಯ್ಕೋತಾವ ಈಗ. ಎಷ್ಟು ಅಳಗಾಡ್ತದ ಅರ್ಧ ಅದ ಅದು ಅಂತ ಪರಿ ಅದಕ್ಕೆ. ಬಾಯ್.